ರೋಡಿಂದ ನಿಮ್ಗೆ ಅನುಕೂಲ ಇದೆಯಾ, ಅನನುಕೂಲ ಇದೆಯಾ? ಈಗ ಅನುಕೂಲ ಇದೆಯಾ? ಮೊದ್ಲು ಯಾವ ತರ ಓಡಾಡ್ತಿದ್ರಿ?
ಹೊರ ಇಳಿಕೆ ಆಮೇಲೆ ಎತ್ಕೊಳ್ಳ್ರಿ, ಇಳಿಕೆ ಹೊರ ಎತ್ಕೊಳ್ಳ್ರಿ. ಪಾಪ ತಲೆ ಮೇಲೆ ಹೊತ್ಕೊಂಡು ಮಾತಾಡಕ್ಕಾಗಲ್ಲ.
ಹಾಕೊಂಡು ಹೊರೆನ ಹಿಂಗೆ ಹೊತ್ಕೊಂಡು ಹೋಯ್ತಿತ್ತು. ಎಷ್ಟು 75ರಿಂದ.
5ರಿಂದ.
ಇದೇ ಅನುವಾಸ ನಮಗೆ.
ಹಾ, ಇವಾಗ ಈ ರೋಡ್ ಆಗಿರೋದ್ರಿಂದ ಅನುಕೂಲ ಆದ ನಿಮ್ಗೆ?
ಇಷ್ಟು ಇಲ್ಲಿ ನೀರಿಲ್ಲದೆ ನೆಮ್ಮದಿಯಾಗೋ ನೆಮ್ಮದಿಯಾಗ ಬರ್ತೀವಿ, ಹೊರನೂ ಹೊತ್ಕೊಂಡು.
ಅದಕ್ಕೆ ಈಗ ಈ ಬೇರೆ ಜನ ಎಲ್ಲ ಸುಮಾರು ಜನ ಇದ್ರ ಬಗ್ಗೆ ಇದು ಮಾಡ್ರೆ ಸರಿ.
ಅವ್ರಿಗೇನು ಗೊತ್ತು, ನಮ್ಮ ಇಲ್ಲಿ ಸ್ಥಳೀಕರು ನಮಗೆ ಗೊತ್ತು, ಬೇರೆಯವ್ರಿಗೇನು ಅರ್ಥವಾಗಲ್ಲ.
ಈಗ ನಮ್ಮ ಉದ್ದೇಶ ಏನಂದ್ರೆ ರೈತರಿಗೆ ಒಳ್ಳೇದಾಯ್ತದ ಅಂದ್ರೆ ಸರಿ, ರೈತರಿಗೆ ತೊಂದರೆ ಆಯ್ತದ ಅಂದ್ರೆ ಬಿಡಲ್ಲ ನಾವು ಅಷ್ಟೇ.
ಇದೆಲ್ಲ ಒಳ್ಳೇದು ಒಳ್ಳೇದು.
ಹಾ?
ನಮ್ಗೆ ಇದು ಒಳ್ಳೇದು.
ಒಳ್ಳೇದ.
ಇದು ಮಾಡ್ಸೋದ್ರಿಂದ ನಮ್ಗೆ ಎಷ್ಟೇ ಸಾಲ ಇದ್ರೂ ನೆಮ್ಮದಿಯಿಂದ ಊಟ ಮಾಡ್ತೀವಿ.
ಸರ್, ಒಂದೇನಾಗದ ಇಲ್ಲಿ ಅಂದ್ರೆ ನೀರು ಹಾಯಕ್ಕಾದಲ್ಲಿ ಜಮೀನ್ ಮಾರ್ಕೊಂಡಾರ.
ಇದನ್ನ ಹೊತ್ಕೊಂಡು 1.5 ಕಿಲೋಮೀಟರ್ ನಡಿಬೇಕು ಅಂದ್ರೆ ಹಸ್ವಿದ್ದವನು ಮಾತ್ರ ಹಸ್ವಿನ ಬೆಲೆ ಗೊತ್ತು, ಕಷ್ಟಪಟ್ಟವನು ಮಾತ್ರ ಕಷ್ಟದ ಬೆಲೆ ಗೊತ್ತು. ನಮ್ಮ ರೈತರ ಕಷ್ಟ ಯಾರಿಗೆ ಗೊತ್ತು? ಈ ವಯಸ್ಸಿನಲ್ಲಿ ಇದನ್ನ ಹೊತ್ಕೊಂಡು ಹೋಯ್ತಾವ್ರಲ್ಲ, ನನ್ನ ಕೈಲಿ 2 ನಿಮಿಷ ಇಟ್ಕೊಳಕ್ ಆಗ್ತಾ ಇಲ್ಲ ಇದನ್ನ. ಹಾಗಾಗಿ ನಿಜಕ್ಕೂ ಯಾರೋ ಎಲ್ಲೋ ಕುತ್ಕೊಂಡು ಮಾತಾಡೋದಲ್ಲ, ಬಂದು ಇಲ್ಲಿ ವಾಸ್ತವಿಕತೆಯನ್ನ ನೋಡಿ ಆತ್ಮಾವಲೋಕನ ನೋಡ್ಕೊಂಡು ಮಾತಾಡಕ್ಕೆ ಹೇಳಿ. ಒಳ್ಳೇದಾಗ್ಲಿ ಯಜಮಾನ್ರೆ. ಹೆಂಗೋ 50 ವರ್ಷದ ಪಟ್ಟಿದ ಕಷ್ಟಕ್ಕೆ ನಿಮ್ಗೆ ಅಟ್ಲೀಸ್ಟ್ ನಿಮ್ಗೆ ಕುಡಿಯೋ ನೀರ್ ಬೇಡ, ಅದು ಬೇಡ, ಓಡಾಡೋ ದಾರಿ ಬೇಕು ಅಂದ್ರಲ್ಲ, ಹಿಂಗ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡಿ. ಹಾಗೆ ಬನ್ನಿ.
ಫೋಟೋ ತೆಗಿ.
ತೆಗೀರಿ ಅವ್ರೆ.